ಪ್ರತಿ ತಿಂಗಳು ಕೂಡ ರೇಷನ್ ತಗೋತಾ ಇದ್ದೀರಾ? ಹಾಗಾದರೆ ನಿಮ್ಗೆಲ್ಲರಿಗೂ ಕೂಡ ನಾಳೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕಾಯ್ದಿದೆ. ಇವಾಗ ಗುಡ್ ನ್ಯೂಸ್ ಅಂದಿದ ತಕ್ಷಣ ಏನಪ್ಪ ಇದು ಗುಡ್ ನ್ಯೂಸ್ ಅಂತ ನಿಮಗೆ ಕ್ವಶನ್ ಮಾರ್ಕ್ ಬರ್ಬೋದು. ಇದ್ರ ಬಗ್ಗೆ ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ ಇದೆ ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ರೇಷನ್ನ ತಗೋತಾ ಇರ್ತೀರಾ. Anna Bhagya ಯೋಜನೆ ಅಡಿ ನಿಮಗೆ 5 kg ಅಕ್ಕಿನ ಕೊಡ್ತಾ ಇರ್ತಾರೆ. ಇನ್ನು 5 kg ಬದಲಾಗಿ ನಿಮಗೆ ಹಣನ ಕೂಡ ಕೊಡ್ತಾ ಇರ್ತಾರೆ. ಇದು ಪ್ರತಿ ತಿಂಗಳು ಕೂಡ ನಿಮಗೆ ಸೈಕಲ್ ನಡೀತಾನೆ ಇರುತ್ತೆ. ಆದರೆ ಇವಾಗ ರಾಜ್ಯ ಸರ್ಕಾರದವ್ರು ನಿಮಗೆ ಉಚಿತ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ನಿಮಗೆ 10 kg ಮಾಡಿದ್ದಾರೆ ಅಕ್ಕಿನ. ಆದರೆ ಎಲ್ಲೂ ಕೂಡ 10 kgನ ಕೊಡ್ತಾ ಇಲ್ಲ. ನಿಮ್ಗೇನು ಮಾಡ್ತಾ ಇದ್ದಾರೆ ಅಂದರೆ 5 kg ಅಕ್ಕಿ ಕೊಟ್ಬಿಟ್ಟು ಇನ್ನೊಂದು 5 kg ದುಡ್ಡನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಕೆಲವು ಸಮಸ್ಯೆ ಕೂಡ ಆಗಿದೆ. ಇಲ್ಲಿ ಯಾರ್ಯಾರು ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಾದ್ರೆ ಕೆಲವು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿಸ್ಕೊಂಡ್ರು. ಅವ್ರಿಗೇನಾಯ್ತಂದರೆ ಇಲ್ಲಿ Anna Bhagya ಯೋಜನೆ ಅಡಿ ಅವರು ಅಕ್ಕಿನ ತಗೋತಾ ಇದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಅಡಿ ಪ್ರತಿ ತಿಂಗಳು ಕೂಡ 2000 ರೂಪಾಯಿನ ಪಡ್ಕೋತಾ ಇದ್ದಾರೆ. ಇಲ್ಲಿ 2000 ರೂಪಾಯಿ ಪಡ್ಕೋತಾ ಇದ್ರೆ ಕೂಡ ಅವ್ರಿಗೆ 2000 ರೂಪಾಯಿ ಮಾತ್ರ ಬರ್ತಿದೆ. ಆದರೆ Anna Bhagya ಯೋಜನೆ ಹಣ ಅವ್ರಿಗೆ ಬರ್ತಾ ಇಲ್ಲ. ಕೆಲವು ತಿಂಗಳು ಬರುತ್ತೆ, ಒಂದೆರಡು ತಿಂಗಳು, ಆಮೇಲೆ ಸ್ಟಾಪ್ ಆಗಿಬಿಡುತ್ತೆ, ಬರ್ತಾನೆ ಇಲ್ಲ. ಅಂಥವ್ರಿಗೆ ಇವಾಗ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಮತ್ತು ಯಾರಿಗೆ ಯಾರಿಗೆ ಹೋದ ತಿಂಗಳದು ಡಿಸೆಂಬರ್ ತಿಂಗಳದು ಒಂದು Anna Bhagya ಯೋಜನೆ ಹಣ ಬಂದಿಲ್ಲ, ಅಥವಾ ಒಂದು 2-3 ತಿಂಗಳಿಂದ Anna Bhagya ಯೋಜನೆ ಹಣ ಬಂದಿಲ್ಲ, ನಿಮ್ಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರೋದೇನಪ್ಪ ಅಂದರೆ, ಇಲ್ಲಿ ರಾಜ್ಯ ಸರ್ಕಾರದವರು ನಿಮಗೆ ಯಾರ್ಯಾರಿಗೆ ಹಣ ಬಂದಿಲ್ಲ ಎಲ್ಲ ಕೂಡ ಲಿಸ್ಟು ಒಂದು ರಾಜ್ಯ ಸರ್ಕಾರದ ಹತ್ರ ಇದೆ. ಯಾಕೆಂದರೆ ಎಷ್ಟು ಜನಕ್ಕೆ ಹಣ ಹೋಗುತ್ತೆ, ಎಷ್ಟು ಜನಕ್ಕೆ ಹಣ ಹೋಗಬೇಕಾಗಿದೆ ಎಲ್ಲ ಕೂಡ ಒಂದು ಫುಡ್ ಆಫೀಸ್ ಏನಿರುತ್ತಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ, ಅಲ್ಲಿಂದ ಅವರು ಡಾಟಾನ ಫೆಚ್ ಮಾಡ್ಕೊಂಡಿದ್ದಾರೆ, ಅಲ್ಲಿಂದ ಪಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಇಲ್ಲಿ ಯಾರ್ಯಾರಿಗೆ ಹಣ ಹೋಗಿಲ್ಲ ಅವ್ರದ್ದೆಲ್ಲ ಕೂಡ ಲಿಸ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಮತ್ತು ಯಾರ್ಯಾರಿಗೆ Anna Bhagya ಯೋಜನೆ ಹಣ ಬರ್ತಾ ಇರಲ್ಲ ಅವ್ರಿಗೆಲ್ಲರಿಗೂ ಕೂಡ ನಾಳೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕಾಯ್ದಿದೆ. ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಯಾರ್ಯಾರಿಗೆ ಒಂದು ಹಣ ಬಂದಿರಲ್ಲ ಡಿಸೆಂಬರ್ ತಿಂಗಳದು, ಮತ್ತೆ ಇಲ್ಲಿ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿ ಯಾರ್ಯಾರಿಗೆ Anna Bhagya ಯೋಜನೆದ ಹಣ ಬಂದಿರಲ್ಲ ನಿಮ್ಗೆಲ್ಲರಿಗೂ ಕೂಡ ನಾಳೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ಲೇಟೆಸ್ಟಾಗಿ ಒಂದು ಅಪ್ಡೇಟ್ಸ್ ಬಂದಿರೋದೇನಪ್ಪ ಅಂದರೆ, ಒಂದು ಫುಡ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇಲ್ಲಿ ನಿಮಗೆ ಯಾರ್ಯಾರಿಗೆ ಒಂದು Anna Bhagya ಯೋಜನೆ ಹಣ ಪೆಂಡಿಂಗ್ ಹಣ ಇದೆ ಅಂದರೆ ಡಿಸೆಂಬರ್ ತಿಂಗಳಾಗಿರ್ಬೋದು, ನವಂಬರ್ ಆಗಿರ್ಬೋದು, ಅಕ್ಟೋಬರ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಒಂದು ಅಮೌಂಟ್ನ ಬಂದ್ಬಿಟ್ಟು ನಾಳೆಯಿಂದ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದರೆ ನಾಳೆಯಿಂದ ಹಣ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದ್ಯಾವ್ದು ನಿಮ್ಗೆ ಹಣ ಬಂದಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ಅದರಿಂದ ನೀವೆಲ್ಲರೂ ಕೂಡ ಆರಾಮಾಗಿರ್ಬೋದು. Anna Bhagya ಯೋಜನೆ ಹಣ ನೀವು ಪಡ್ಕೋಬೋದಾಗಿರುತ್ತೆ. ಇದು ಅಫಿಷಿಯಲ್ ಆಗಿ ಬಂದಿರುವಂಥ ಅಪ್ಡೇಟ್ಸ್ ಆಗಿರುತ್ತೆ. ಮತ್ತು ಯಾರ್ಯಾರು ಒಂದು Anna Bhagya ಯೋಜನೆ ಹಣ ಬಂದಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.